ಶಕ್ತಿ ಕರಣಕ್ಕಿರಲಿ ರಸ ಸಂಗ್ರಹಣ ಶಕ್ತಿ, ಯುಕ್ತವದರೊಡನಿರಲಿ ಭೋಗದಿ ವಿರಕ್ತಿ. ಶಕ್ತಿ ತನ್ನೊಳಗಿದ್ದು ರಕ್ತಮನನಾಗದನೆ ಉತ್ತಮೋತ್ತಮ ಸುಕೃತಿ ಮಂಕುತಿಮ್ಮ. ನಮ್ಮ ದೇಹದ ಎಲ್ಲ ಅಂಗಾಂಗಗಳಲ್ಲಿ ಈ ಪಟುತ್ವ ಇರಬೇಕು ಅಂತ ಹೇಳ್ತಾರೆ. ಪಟುತ್ವ ಯಾಕೆ ಬೇಕಂದ್ರೆ ಈ ಜೀವನದ ಒಂದು ಸ್ವಾರಸ್ಯವನ್ನು ಸವಿಬೇಕು. ನಮ್ಮ ಜೀವನದಲ್ಲಿ ನಮಗೆ ಹಲವಾರು ವ್ಯಕ್ತಿ, ವಿಷಯ ಅಥವಾ ವಸ್ತುಗಳ ಒಂದು ಅನುಭವ ನಮಗೆ ಸಿಗ್ತಾ ಹೋಗುತ್ತೆ, ಅಥವಾ ಅನುಭವಿಸುವ ಒಂದು ಸಂದರ್ಭ ನಮಗೆ ಕಣ್ಮುಂದೆ ಬರುತ್ತೆ. ಹೀಗಿದ್ದಾಗ ಎಲ್ಲದನ್ನೂ ಅನುಭವಿಸುವ ಒಂದು ಶಕ್ತಿ ನಮ್ಮ ದೇಹದಲ್ಲಿ ಇರಲೇಬೇಕಾಗತ್ತೆ. ಆ ಸ್ವಾರಸ್ಯವನ್ನು ಪಡ್ಕೊಳ್ಳೋ ಶಕ್ತಿ ಇರಲೇಬೇಕಾಗತ್ತೆ. ಹೀಗಿದ್ದಾಗ ಇಲ್ಲಿ ವಿರಕ್ತಿ ಬಗ್ಗೆ ಮಾತಾಡ್ತಾರೆ. ಇಷ್ಟೆಲ್ಲ ಶಕ್ತಿ ಸಾಮರ್ಥ್ಯ ಇದ್ದಾಗಲೂ ಕೂಡ ಅದು ನನಗೆ ಬೇಡ, ನನಗೆ ಬೇಡ ಅನ್ನೋ ಒಂದು ಶಕ್ತಿ ಕೂಡ ಇರಬೇಕಂತೆ. ಇದೇ ವಿರಕ್ತಿ ಅಂತ. ಅಂದ್ರೆ ಏನೂ ಇಲ್ಲ ಅದಕ್ಕೆ ನಾನು ಅನುಭವಿಸ್ತಾ ಇಲ್ಲ ಅಂತ, ಎಲ್ಲ ಇದ್ದಾಗಲೂ ಕೂಡ ನನಗೆ ಬೇಡ ಅನ್ನೋ ಒಂದು ಭಾವ ಬರುತ್ತಾ, ಅದು ನಿಜವಾದ ವಿರಕ್ತಿ ಭಾವ. ಮತ್ತೆ ಯಾರಲ್ಲಿ ಈ ವಿರಕ್ತಿ ಭಾವ ಉಂಟಾಗತ್ತೆ ಅವನೇ ಸುಕೃತಿ, ಅಂದ್ರೆ ಸುಕೃತ ಅಂತ ಹೇಳ್ತಾರೆ. ಒಂಥರ ಕಷ್ಟವಾದ ಅಂದ್ರೆ ಪರೀಕ್ಷೆ ಅದು, ಅಷ್ಟು ಸುಲಭ ಅಲ್ಲ. ಆದ್ರೆ ಈ ರೀತಿ ಕೂಡ ಇರ್ಬೋದು ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.